ಇದೇ ಥರ ದೇವರು ಮಕ್ಕಳಿಗೆ ಕೊಡಲಿ ಅಂದ್ಬಿಟ್ಟು ವಾಸವಿ ಮಾತೆಗೆ ಪ್ರೇಯರ್ ಮಾಡ್ತೀನಿ.
ನಮ್ಮ ಪ್ರೈಮರಿಯಿಂದ ಹಿಡಿದು ಹೈಸ್ಕೂಲು ಮತ್ತು ಕಾಲೇಜುವರೆಗೆ ಬೇರೆ ಬೇರೆ ರೀತಿಯಲ್ಲಿ ಅವರು ಸಹಾಯಹಸ್ತವನ್ನು ಚೆಲ್ಲಿದ್ದಾರೆ. ಸರ್ ನಮಸ್ಕಾರ. ಸರ್, ರವಿಚಂದ್ರನ್ ಸರು ನಮ್ಮ ಕಾಲೇಜಿಗೆ ಇವತ್ತಿಂದ ಈ ಕೆಲಸವನ್ನು ಮಾಡ್ತಿರ್ತಕ್ಕಂಥದ್ದಲ್ಲ. ನಾನು ಬಂದು ಈ ಕಾಲೇಜಿಗೆ 3.5 ವರ್ಷ ಆಯಿತು. ಅಂದಿನಿಂದಲೂ ಸಹ ನಮ್ಮ ಪ್ರೈಮರಿಯಿಂದ ಹಿಡಿದು ಹೈಸ್ಕೂಲು ಮತ್ತು ಕಾಲೇಜುವರೆಗೆ ಬೇರೆ ಬೇರೆ ರೀತಿಯಲ್ಲಿ ಅವರು ಸಹಾಯಹಸ್ತವನ್ನು ಚೆಲ್ಲಿದ್ದಾರೆ. ಅವರು ಆಟೋ ಡ್ರೈವರ್ಸ್ ಸಂಘದ ಇಡೀ ದೇಶದ ಪ್ರಧಾನ ಕಾರ್ಯದರ್ಶಿಯಾಗಿ, ವಾಸವಿ ಮತ್ತು ಸ್ಫೂರ್ತಿ ಕ್ಲಬ್ನ ಅಧ್ಯಕ್ಷರಾಗಿ ಅವರು ಕೊಟ್ಟಿರ್ತಕ್ಕಂಥವನ್ನು ನಾವು ಸ್ಮರಿಸಲೇಬೇಕು. ಸೊ ಮೊದಲಿಗೆ ನಾವು ಹೇಳಬೇಕು ಅಂದರೆ, ನಮ್ಮ ಅನೇಕ ಕಾರ್ಯಕ್ರಮಗಳಲ್ಲಿ ಅವರು ಸಿಹಿ ವಿತರಣೆ, ತಿಂಡಿ ವಿತರಣೆ ಈ ಕಾರ್ಯಕ್ರಮಗಳನ್ನ ಮಾಡ್ಕೊತ ಬಂದಿದ್ದಾರೆ. ಆಮೇಲೆ ನಮ್ಮ ಹೈಸ್ಕೂಲ್ ಮತ್ತು ಪ್ರೈಮರಿ ಶಾಲೆ ಮಕ್ಕಳಿಗೆ ಅನೇಕ ರೀತಿಯಲ್ಲಿ ಒಂದು ಈ ಕೊಟ್ಟಿರ್ತಕ್ಕಂಥ ಯೂನಿಫಾರಮ್ ಇರ್ಬೋದು ಅಥವಾ ಸ್ವೆಟರ್ಸ್ ಇರ್ಬೋದು, ಇಂಥವನ್ನು ಅನೇಕ ಶ್ಲಾಘನೀಯ ಕಾರ್ಯಗಳನ್ನು ಅವರು ಮಾಡ್ಕೊಂಬಂದಿದ್ದಾರೆ. ಅವರಿಗೆ ಇನ್ನೂ ಅವರಿಗೆ ಆಯಸ್ಸು ಆರೋಗ್ಯವನ್ನು ದೇವರು ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಇನ್ನೂ ನಮ್ಮ ಸಂಸ್ಥೆಗೆ ಸಹಕಾರ ಮಾಡಲಿ ಅಂತ ನಾನು ಆಶಿಸ್ತೀನಿ ಸರ್.
ಸರ್, 205 ಜನಕ್ಕೆ ಸ್ವೆಟ್ರು 1ನೇ ಕ್ಲಾಸಿಂದ 7ನೇ ಕ್ಲಾಸ್ವರೆಗೆ ಕೊಟ್ಟಿದ್ದಾರೆ. ಹಾಗೆ ನಮ್ಗೆ ಏನೇ ಒಂದು ನಾವು ಪ್ರೋಗ್ರಾಮ್ ಮಾಡಬೇಕು ಅಂದರೆ ಪ್ರಸನ್ನ ಸರ್ ಕಾಲೇಜ್ ಪ್ರಾಂಶುಪಾಲರಾಗಿದ್ದಾರೆ, ತುಂಬ ಸಹಕಾರ ಕೊಡ್ತಾರೆ. ಏನೋ ಒಂದು ಬಾಂಧವ್ಯ, ಅಣ್ಣ ತಮ್ಮಂದ್ರ ಬಾಂಧವ್ಯ, ಒಂದು ಸ್ನೇಹಿತನ ಬಾಂಧವ್ಯ, ಒಂದು ಗೌರವ ಕೊಟ್ಟು ಮಾತಾಡೋದಾಗಲಿ, ಅವ್ರ ಪೊಸಿಷನ್ಗೆ ನಮ್ಮನ್ನು ಮಾತಾಡಿ ನಮಗೆಲ್ಲ ಸಹಕಾರ ಕೊಡ್ತಾರೆ. ನಾವು ಕೊಡೋದೆಲ್ಲ ಹೆಚ್ಚು ಅದನ್ನು ಕರೆಕ್ಟಾಗಿ ಯುಟಿಲೈಸ್ ಮಾಡೋಕ್ಕೂ ಅಂತ ಮಕ್ಳಿಗೆ ಉಪದೇಶ ಮಾಡ್ತಾರೆ. ಅದನ್ನೊಂಥರ ಡಿಸಿಪ್ಲಿನಾಗಿ ಮೇಂಟೈನ್ ಮಾಡ್ತಾರೆ. ಪ್ರಸನ್ನ ಸರ್ಗೆ ನಾವು ದೊಡ್ಡ ನಮಸ್ಕಾರ. ಇದೇ ಥರ ದೇವರು ಮಕ್ಕಳಿಗೆ ಕೊಡಲಿ ಅಂದ್ಬಿಟ್ಟು ನಾನು ವಾಸವಿ ದೇವಿ, ವಾಸವಿ ಮಾತೆಗೆ ಪ್ರೇಯರ್ ಮಾಡ್ತೀನಿ. ಇದೇ ಥರ ಮುಂದೆ ಮುಂದೆ ತುಂಬ ಮಕ್ಕಳಿಗೆ ಒಂದು ಏನೇ ಒಂಥರ ಹೆಲ್ಪ್ ಮಾಡಬೇಕು ಅಂತ ನಾನು ಬಯಸ್ತೇನೆ. ಸರ್, ಒಂದು ಪೆನ್ಸಿಲ್ಲು, ಲಾಸ್ಟ್ ಟೈಮ್ ಬುಕ್ಸ್ ಕೊಟ್ವಿ, ಇವಾಗ ಸರಿ ಪೆನ್ಸಿಲ್ಲು, ಪೆನ್ನು, ಸ್ವೆಟ್ರು. ಈ ವೆದರು ಸುಮಾರು ಡಿಸೆಂಬರ್ವರೆಗೂ ನಮ್ಮ ಬೆಂಗಳೂರು ವೆದರು ಆಸ್ಮೆಟಿಕ್ ಆಗಿ ವೆದರ್ ಆಗಿದೆ. ಮಕ್ಕಳು ಪಾಪ ಎಲ್ಲ ಬಿಲೋ ಪ್ರಾವರ್ಟಿಯಿಂದ ಬರ್ತಾರೆ. ಅದಕ್ಕೆ ಅವ್ರಿಗೆ ಸ್ವೆಟ್ರ್ ಕೊಡೋಣ ಅಂತ ಮೇಡಮ್ಮು ರಿಕ್ವೆಸ್ಟ್ ಮಾಡಿದ್ರು. ಏನೋ ರಿಕ್ವೆಸ್ಟ್ ಮಾಡೋದು ಅಂತಲ್ಲ, ದೇವ್ರು ನಮಗೂ ಅನುಕೂಲ ಮಾಡಿದ್ರು. ಅದಕ್ಕೆ ಸ್ವೆಟ್ರ್ಗಳು ಕೊಡೋಕ್ಕೆ ಅನುಕೂಲ ಮಾಡಿದ್ದೀವಿ. ಹಂಗೆ ಹೈಸ್ಕೂಲ್ಗೆ ಕೊಡುವಂಥ ಅವ್ರು ರಿಕ್ವೆಸ್ಟ್ ಮಾಡಿದ್ದಾರೆ. ಮುಂದಿನ ತಿಂಗಳಲ್ಲಿ 8th, 9th, 10thಗೆ ಸ್ವೆಟ್ರ್ ಕೊಡೋ ಪ್ರೋಗ್ರಾಮ್ ಹಾಕ್ಕೊಂಡಿದ್ದೀವಿ. ಅದನ್ನು ನೆರವೇರಿಸ್ತೀನಿ ಅಂದ್ಬಿಟ್ಟು ಮೋಸ್ಟ್ಲಿ ಮಾಡ್ತೀವಿ. ಇದು ನಾವು ಅಂದ್ಕೊಂಡು ಮಾಡೋದಲ್ಲ, ಇಮ್ಮಿಡಿಯೇಟಾಗಿ ಬರ್ತಾ ಇರ್ತದೆ. ಏನು ಬರ್ತದೋ ಅದಕ್ಕೆ ಸಹಕಾರ ಮಾಡ್ಕೊಂಡು ಹೋಗ್ತೀವಿ. ಅವ್ರ ಲಕ್ಷ ಡೊನೇಷನ್ ಕೇಳಿದ್ರೆ ನಮ್ಮ ಹತ್ರ ಇಲ್ಲೊಂದು 5,000ದಿಂದ ಮಿನಿಮಮ್ 5,000ದಿಂದ ಕೊಟ್ಕೊಂಡು ಬರ್ತೀವಿ. ಯಾವ್ದು ಬರ್ತದೆ ಅಂತ ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಪ್ರತಿ ವಾರನೂ ನಮ್ಮದು ಒಂದು ಸೇವಾ ಕಾರ್ಯಕ್ರಮ ಇದ್ದೇ ಇರ್ತದೆ. ನಮ್ಮ ಆಟೋರಿಕ್ಷಾ ವರ್ಗಕ್ಕಾಗಲಿ, ನಮ್ಮ ವಾಸವಿ ಕ್ಲಬ್ಗಾಗಲಿ. ಇವಾಗ ನೆಕ್ಸ್ಟು ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಇದೆ. ಸುಮಾರು 800 ಜನಕ್ಕೆ 4,000 ರೂಪಾಯಿ ಕೊಡಿಸ್ತಾ ಇದ್ದೀನಿ. 7ನೇ ಕ್ಲಾಸು, 8ನೇ ಕ್ಲಾಸ್, 9ನೇ ಕ್ಲಾಸ್ ಮಕ್ಕಳಿಗೆ 4,000 ರೂಪಾಯಿ 800 ಮಕ್ಕಳಿಗೆ ಕೊಡಿಸ್ತಾ ಇದ್ದೀವಿ. ಇದು ನಮ್ಮ
ಸರ್ಕಾರಿ ಶಾಲೆಯಲ್ಲಿ ಯಾವುದೇ ರೀತಿ ಕೊರತೆ ಏನೂ ಇಲ್ಲ. ಈಗ ನಮ್ಮ ಕಾಲೇಜು ಶಾಲೆಯಲ್ಲೇ ನಾವು ನೋಡಿದರೆ ಎಲ್ಲ ರೀತಿಯ ಫೆಸಿಲಿಟೀಸ್ನ ನಾವು ಕೊಟ್ಟಿದ್ದೀವಿ. 1ನೇ ತರಗತಿಯಿಂದ 10ನೇ ತರಗತಿಯಿಂದ ಸರ್ಕಾರದ ವತಿಯಿಂದಲೇ ಉಚಿತ ಸಮವಸ್ತ್ರ ವಿತರಣೆ ಇದೆ, ಶೂ ಭಾಗ್ಯಗಳ ಶೂವನ್ನು ವಿತರಣೆ ಇದೆ, ನಂತರದಲ್ಲಿ ಅವರಿಗೆ ಬಿಸಿ ಊಟದ ವ್ಯವಸ್ಥೆ ಇದೆ. ಇದೆಲ್ಲ ವ್ಯವಸ್ಥೆ ನಮ್ಮ ಶಾಲೆಗಳಲ್ಲೂ ಸಹ ಸರ್ಕಾರಿ ಶಾಲೆಗಳಲ್ಲಿ ಚೆನ್ನಾಗಿದೆ. ಇದೇ ರೀತಿಯಲ್ಲಿ PU college ಮಕ್ಕಳಿಗೂ ಸಹ ನಾವು ಅನೇಕ ಸಂಘ ಸಂಸ್ಥೆಗಳು ಇಟ್ಕೊಂಡು ನಮ್ಮ ಶಾಸಕರಾದಂಥ ಶ್ರೀಯುತ ವಿದಯ್ ಬಿ ಗರುಡಾಚಾರ್ ಅವರ ವತಿಯಿಂದ ನಮ್ಮ ಕಾಲೇಜಿನ ಎಲ್ಲ ಪ್ರಥಮ PUCಗೆ ಈ ವರ್ಷ ಅಡ್ಮಿಷನ್ ಅಂತ ಎಲ್ಲ ಮಕ್ಕಳು ಸಹ ಉಚಿತ ಸಮವಸ್ತ್ರ ವಿತರಣೆಯೂ ಸಹ ನಾವು ಶಾಸಕರ ವತಿಯಿಂದ ಮಾಡಿಸಿದ್ದೀವಿ. ನೋಟ್ಬುಕ್ ವಿತರಣೆಯೂ ಸಹ ಶಾಸಕರು ಮಾಡಿದರು. ಇನ್ನು ಅನೇಕ ಮಂದಿ ಅನೇಕ ಸಂಘ ಸಂಸ್ಥೆಗಳು ಸಹ ಪ್ರತಿ ವಿದ್ಯಾರ್ಥಿಗಳಿಗೆ 6ರಿಂದ 10 ನೋಟ್ಬುಕ್ಗಳನ್ನ ಈಗಾಗಲೇ ನಾವು ವಿತರಣೆ ಮಾಡಿಸಿದ್ದೀವಿ. ಉಚಿತ ಪಾಸ್ ವ್ಯವಸ್ಥೆ ಇದೆ ಸರ್ಕಾರದ ವತಿಯಿಂದ. ಹಾಗಾಗಿ ಸರ್ಕಾರಿ ಶಾಲೆಗಳೇನು ಯಾವುದೇ ಖಾಸಗಿ ಶಾಲೆಗಳಿಗೇನು ಕಡಿಮೆ ಇಲ್ಲ. ಒಳ್ಳೆ ಉತ್ತಮವಾದಂಥ ನುರಿತ ಉಪನ್ಯಾಸಕರುಗಳು, ಮೆರಿಟೋರಿಯಸ್ ಇರ್ತಕ್ಕಂಥ ಉಪನ್ಯಾಸಕರುಗಳು ನಮ್ಮ ಶಾಲೆಯಲ್ಲಿದ್ದಾರೆ. ಹಾಗಾಗಿ ಮಕ್ಕಳು ಯಾವುದೇ ರೀತಿ ಯೋಚನೆ ಮಾಡದೆ ಸರ್ಕಾರಿ ಶಾಲೆಗೆ ದಾಖಲಾಗಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತೀನಿ. ಶಾಲಾ ವಿದ್ಯಾರ್ಥಿಗಳು ಈ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಏನು ಫೆಸಿಲಿಟೀಸ್ ಇದೆ ಇದರ ಸದುಪಯೋಗ ಮಾಡ್ಕೋಬೇಕು ಅಂತ ನಾನು ಅವ್ರಿಗೆ ಕರೆ ಕೊಡ್ತೀನಿ. ಅನೇಕ ವಿದ್ಯಾರ್ಥಿಗಳಿಗೆ ಮಾಹಿತಿ ತಿಳಿದಿರೋದಿಲ್ಲ. ಇದನ್ನು ತಾವು ಮೂಲಕ ತಿಳಿಸೋದ್ರ ಮೂಲಕ ಎಲ್ಲ ವಿದ್ಯಾರ್ಥಿಗಳು ಮತ್ತು ಪೋಷಕರು ಸಹ ಸರ್ಕಾರಿ ಶಾಲೆಯತ್ತ ಒಲವನ್ನು ತೋರಿಸಬೇಕು. ಪ್ರಸನ್ನ ಕುಮಾರ್, ಪ್ರಾಂಶುಪಾಲರು.